ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಇವತ್ತಿನ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಇವತ್ತಿನ ವೀಡಿಯೋದಲ್ಲಿ ಏನು ಗೊತ್ತಾ, ಇವತ್ತು ಒಂದನೇ ತಾರೀಕಲ್ಲ, ಒಂದನೇ ತಾರೀಕು ಅಂದರೆ ಮೂವತ್ತೊಂದು ಮೂವತ್ತು ಮೂವತ್ತನೇ ತಾರೀಕಿಗೆ ನಮ್ಮ ಬೋಟ್ ಅಂದರೆ ಹಳೆಕೋಡಿಯಲ್ಲಿತ್ತು. ಗಾಳಿ ಜೋರಿತ್ತಲ್ಲ, ಒಂದು ವಾರ ಒಂದು ಏಳು ಎಂಟು ದಿನ ಬಂದಿತ್ತು, ಅಲ್ಲೇ ಇಟ್ಟಿದ್ರು ಬೋಟ್ನ. ಮೊನ್ನೆ ಹೋಗಿದ್ರು ನಾವು ಮೂವತ್ತನೇ ತಾರೀಕಿಗೆ, ಬೆಳಿಗ್ಗೆ ಒಂದು ಹತ್ತು ಗಂಟೆ ಆಗಿದೆ ಬಿಡಲಿಕ್ಕೆ. ಸ್ವಲ್ಪ ಗಾಳಿ ಇತ್ತು, ಅಂದರೆ ದಡದ ಮೇಲೆ ಸ್ವಲ್ಪ ಲಾಂಬರಲ್ಲೇ ಇತ್ತು. ಆಮೇಲೆ ಸುಮಾರು ಯಾರಿಗೂ ಹೋದಾಗ ಮೂರು ಗಂಟೆ ದಾರಿ ನೆತ್ರಣಕ್ಕಿಂತ ಸ್ವಲ್ಪ ಮುಂದೆ ಹೋಗಿದ್ದೇವೆ ನಾವು. ಅಲ್ಲಿ ಹೋದಾಗ ಸುಮಾರು ಅಷ್ಟೊಂದು ಗಾಳಿ ಇಲ್ಲಾಗಿತ್ತು ಫಸ್ಟ್ ದಿನವೇ. ಆಮೇಲೆ ಮೂವತ್ತು ಮೂವತ್ತೊಂದನೇ ತಾರೀಕಿಗೆ ಸುಮಾರು ಗಾಳಿ ಇತ್ತು. ಮೂವತ್ತೊಂದನೇ ತಾರೀಕಿಗೆ ಸಂಜೆ ಆದಮೇಲೆ ಜಾಸ್ತಿ ಗಾಳಿ ಬಂತು, ಒಂಥರ ನೀರಿನ ಅಲೆಗಳು ಜಾಸ್ತಿ ಇತ್ತು, ಓಡಿಸ್ಲಿಕ್ಕಾಗಲ್ಲ. ಸ್ಲೋ ಓಡಿಸ್ರು ಕೂಡ ಏನು ಗೊತ್ತಾ, ನೀರು ಬಂದು ಆರುತ್ತೆ. ನಿಮ್ಗೆ ತೋರಿಸ್ತೀನಿ ವೀಡಿಯೋ ಕ್ಲಿಪ್ನ, ಮುಂದೆ ನೋಡಿ. ತೋರ್ ಇಲ್ಲಿ ಜೂಮ್ ನೋಡ್ತಾ.